ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಪಿನ ಬಾಗಿಲು ಎಂಬಲ್ಲಿ ವೃದ್ಧ ದಂಪತಿಗಳ ಮನೆ ಧ್ವಂಸ ಪ್ರಕರಣಕ್ಕೆ ಸಂಬಂಧಿಸಿ ಅಧಿಕಾರಿಗಳ ದೌರ್ಜನ್ಯ ಖಂಡಿಸಿ ಬುಧವಾರ ಕಡಬ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ತಹಶೀಲ್ದಾರ್ ಪರವಾಗಿ ಮಾತನಾಡಲು ಬಂದು ಆಗಮಿಸಿದ congress ಮುಖಂಡನಿಗೆ ಮಹಿಳೆಯೊಬ್ಬರು ಚಪ್ಪಲಿಯಲ್ಲಿ ಹೊಡೆಯುತ್ತೇನೆ ಎಂದು ಚಪ್ಪಲಿ ತೆಗೆದ ಘಟನೆ ನಡೆದಿದೆ. ಸರ್ಕಾರಿ ಜಾಗದಲ್ಲಿದ್ದ ವೃದ್ಧ ದಂಪತಿಗಳ ಮನೆ ತೆರವು ಕಾರ್ಯಾಚರಣೆಯನ್ನು ವಿರೋಧಿಸಿ ನೀತಿ ಟ್ರಸ್ಟ್ ಮತ್ತು ಸಂತ್ರಸ್ತ ಕುಟುಂಬ ಕಡಬ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದೆ. ವೃದ್ಧ ದಂಪತಿ ನಜ್ಜುಗುಜ್ಜಾದ ಪಾತ್ರೆ ಪರಿಕರಗಳ ಜೊತೆ ಆಗಮಿಸಿ ಉರಿ ಬಿಸಿಲಿನಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸಮಾನ ಮನಸ್ಕರು ಪ್ರತಿಭಟನೆಗೆ ಕೈಜೋಡಿಸಿದ್ದಾರೆ. ಮನೆ ಕಳೆದುಕೊಂಡ ವೃದ್ಧ ದಂಪತಿ ನನಗೆ ಜೀವ ಬೇಡ ಎಂದು ನೆಲದಲ್ಲಿ ಒದ್ದಾಡಿದ್ದು, ಅಧಿಕಾರಿಗಳು ಮೂಕ ಪ್ರೇಕ್ಷಕರಾಗಿ ನೋಡುತ್ತಿರುವುದು ಕಂಡುಬಂತು. ಪ್ರತಿಭಟನೆಗೆ ಅನುಮತಿ ಇಲ್ಲ ಎಂದು ಅಧಿಕಾರಿ ಹೇಳಿದ ಹಿನ್ನೆಲೆ ಪ್ರತಿಭಟನಾಕಾರರು ಆಕ್ರೋಶಗೊಂಡು ರಸ್ತೆ ಸಮೀಪ ಗುಂಪು ಸೇರಿದ್ದಾರೆ. ಪ್ರತಿಭಟನಾಕಾರರು ಸ್ಥಳಕ್ಕೆ ಎಸಿ ಡಿಸಿ ಬರುವಂತೆ ಒತ್ತಾಯಿಸಿದ್ದಾರೆ. ಈ ವೇಳೆ ತಹಶೀಲ್ದಾರ್ ಪರವಾಗಿ ಮಾತನಾಡಲು ಬಂದು ಆಗಮಿಸಿದ congress ಮುಖಂಡರೊಬ್ಬರಿಗೆ ಪ್ರತಿಭಟನಾ ನಿರತ ಮಹಿಳೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಚಪ್ಪಲಿಯಲ್ಲಿ ಹೊಡೆಯುತ್ತೇನೆ ಎಂದು ಚಪ್ಪಲಿ ತೆಗೆದಿದ್ದಾರೆ. congress ಮುಖಂಡ ರಾಯ್ ಅಬ್ರಾಮ್ ಅವರು ಪ್ರತಿಭಟನಾ ನಿರತರೊಂದಿಗೆ ಮಾತಿಗೆ ಮುಂದಾಗಿದ್ದಾರೆ. ಈ ವೇಳೆ cpim ಮುಖಂಡೆ ಈಶ್ವರಿ ಎಂಬಾಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಈಶ್ವರಿ ಅವರು ಚಪ್ಪಲಿಯಲ್ಲಿ ಹೊಡೆಯುತ್ತೇನೆ ಎಂದು ಚಪ್ಪಲಿ ತೆಗೆದಿದ್ದಾರೆ. ಪೊಲೀಸರು ಸ್ಥಳದಲ್ಲಿ ಬಂದೋಬಸ್ತ್ ಕಲ್ಪಿಸಿದ್ದಾರೆ.
ನಿಮಗೆ ಆಗತ್ತೆ.
ನಿನ್ನ ನಮ್ಗೆ ನರ್ವಸ್ ನೀ ಯಾವ ಬೆಟ್ಟಲ್ಲಿ ಕೊಡ್ಲಿಕ್ಕೆ ಇದು ಹೋಗ್ತಾ ಏ, ಏನ್ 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 ಮಾಡ್ತಿ?
ಎಂತದು? ನಾನು ಅದಕ್ಕೆ ಏಯ್ ಸರ್, ಕಳಿಸಿ. ನೀನು ಮೆಟ್ಟು. ಏಯ್, ನಿನಗೆ ಮೆಟ್ಟು.
ಏನ್ ಏನ್ ಬೊಗಳ್ತಿ? ಏನ್ ಬೊಗಳ್ತಿಯನು? ಏನ್ ಬೊಗಳ್ತಿ? ಯಾರಿಗೆ ಹೇಳ್ಬಾರ್ದು ಅಂತ ಹೇಳ್ತಿದ್ದೀನಿ.
ಏಯ್,
ಯಾರಿಗೆ ಅವ್ನು ಏನು ಹೇಳ್ತಾನು?
ಯಾವನು ನೀನು?
ಏನ್ ನೀನ್ ಲೋಫರ್ ನೀನೇ, ನಾಚಿಕೆಟ್ಟವನೇ.
ನೀನೇ ಲೋಫರ್.
ನಿನ್ನ ಯೋಗ್ಯತೆಗೆ ನಿನ್ನ ನೀನು ತನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದೆ ನೀನು. ನೀನೊಬ್ಬ ಮನುಷ್ಯನ ರಾಸ್ಕಲ್.
ರಾಸ್ಕಲ್ ನಿನ್ನ ಅಪ್ಪ ನಡಿ. ನೀನು ಯಾರಲ್ಲಿ ಮಾತಾಡುದು? ನಿನಗೆ ಲೋಫರ್ ಗೊತ್ತುಂಟಾ?
ಅವನ ಇವನು ಅವನ ಚೆಕ್ ಮಾಡೋದು.
ಅವರಿಗೆ ಕಳಿಸಕೂಡದು ಸರ್. ನೀವು ಯಾಕೆ ಇಲ್ಲಿ ನಿಂತದ್ದು? ಅವ್ರು ಯಾಕೆ ಕಳಿಸಕೂಡದು ಅವ್ರನ್ನೆಲ್ಲ? ಲೋಫರ್ಸ್ ಅವರು ತಪ್ಪು ಮಾಡಿಕೊಂಡು ಅವರು ಮತ್ತೆ ಮಾತಾಡ್ತಾರ. ಅದಕ್ಕೆ ಪ್ರಸಂಗ ಹೇಳು, ಏನು ನಡೀತಂತ ಹೇಳಿಯಾ?